ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಸದ ರಾಶಿ ಬಿದ್ದಿರುವ, ದುರ್ವಾಸನೆ ಬೀರುತ್ತಿರುವ ಅಗಸಿಬಾವಿ. ಶಿಗ್ಗಾಂವಿ ಪಟ್ಟಣದ ಪ್ರಮುಖವಾದ ಹಳಪೇಟೆ ಓಣಿಯ ಅಗಸಿಬಾವಿ ನೀರು ಬಿಟ್ಟು ಕಸದ ರಾಶಿ, ಸರಾಯಿ ಬಾಟಲಿ, ಮಾಂಸ ಮೂಳೆಗಳು ಹಾಗೂ ಮೊಸರೆಯಿಂದ ತುಂಬಿದೆ. ಅಗಸಿಬಾವಿ ಸುಮಾರು ವರ್ಷಗಳ ಕಾಲ ಶಿಗ್ಗಾಂವಿ ಜನರಿಗೆ ಬರಗಾಲದಲ್ಲಿ ಬಳಕೆಗೆ ನೀರು ಪೂರೈಕೆ ಮಾಡಿದ್ದು, ಇದು ಹಿಂದೂ ಧರ್ಮದ ಗಣೇಶ ವಿಸರ್ಜನೆ ಮೀಸಲಿಡಲಾಗಿದೆ. ಶಿಗ್ಗಾಂವಿಯ ಎಲ್ಲಾ ಮನೆಗಳು ಹಾಗೂ ಸಾರ್ವಜನಿಕ ಗಣಪತಿಗಳನ್ನ ಈ ಬಾವಿಯಲ್ಲಿ ವಿಸರ್ಜನೆ ಮಾಡುತ್ತಾರೆ. ಈ ಬಾವಿ ಮಾಂಸ, ಮೂಳೆಗಳು ಹಾಗೂ ಮೊಸರೆ ಹಾಕುತ್ತಾರೆ. ಅಲ್ಲೇ ಜನರು ಕುಳಿತು ಗುಟ್ಕಾ ಉಗುಳುತ್ತಾರೆ. ಹಾವೇರಿ ಸಂಸದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಹಲವು ಬಾರಿ ಸ್ವಚ್ಛತೆಯ ಬಗ್ಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಪುರಸಭೆ ಮುಖ್ಯಾಧಿಕಾರಿ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಅಗಸಿಬಾವಿ ಪುರಸಭೆ ಎರಡು, ನಾಲ್ಕು, ಐದು, ಎಂಟು ವಾರ್ಡ್ಗಳಿಗೆ ಮಧ್ಯೆ ಬರುತ್ತದೆ. ಪುರಸಭೆ ಸದಸ್ಯರಿಗೆ ಗಮನಕ್ಕೆ ತಂದರೂ ಯಾರು ಕೂಡ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಬರೀ ಸ್ವಚ್ಛತೆ ಅಂತ ಮಾತಿನಲ್ಲಿ ಹೇಳುತ್ತಾ ಕರಪತ್ರ ಹಂಚಿಕೆ ಮಾಡಲಾಗಿದೆ. ಕಾಲಹರಣ ಮಾಡುತ್ತಿದ್ದಾರೆ ಅಧಿಕಾರಿಗಳು. ಇನ್ನಾದರೂ ಎಚ್ಚೆತ್ತುಕೊಂಡು ಬಾವಿ ಸ್ವಚ್ಛತೆ ಹಾಗೂ ಅದರ ಸಂರಕ್ಷಣೆಯ ಬಗ್ಗೆ ಗಮನ ಹರಿಸುತ್ತಾರಾ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.
ಜಗದೀಶ್ ಎಲ್ಗಾರ್.
ಇಲ್ಲಿ ಬಾವಿ ಬಗ್ಗೆ ಏನ್ ಹೇಳ್ತೀರಿ ಸರ್ ಕೊಳಚ?
ಬಾವಿ ಬಗ್ಗೆ ಅಂದ್ರೆ ಅದು ಭಾಳ ಗಲೀಜಾಗೈತಿ. ಹುಡುಗರು ಬಾವಿ ಐತಿ, ಭಾಳ ಗಲೀಜಾಗೈತಿ. ಯಾರು ಅಧಿಕಾರಿಗಳು ಹೊಳ್ಳಿ ನೋಡಿದ್ರು. ಅವ್ರಿಗೆ ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಅಂತ ಒಂದಿನ ಬಂದು ನೋಡಿಲ್ಲ, ಅದನ್ನ ನೋಡಿಲ್ಲ. ಆ ಬಳಿಕ ಏನಂದ್ರೆ ಡೆಂಗಿ ಜ್ವರ ಬಂದವಂತ ಅನೌನ್ಸ್ ಮಾಡ್ತಾರೆ ಊರಾಗ. ಅದಕ್ಕೆ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಬರ್ತಾರ. ಆ ಬಾವಿ ನೋಡ್ಬೇಕು ಯಾರು ಹೊಳ್ಳಿ. ಅಲ್ಲಿ ನೋಡಿದ್ರೆ ಗುಂಗಾಡ, ಇತರೆ ಹುಳ ಎಲ್ಲ ಜಮಾ ಆಗ್ಬಿಟ್ಟಾವ ಅಲ್ಲಿ. ಭಾಳ ಗಲೀಜಾಗೈತಿ. ಊರಾಗ ರೋಗ ಬರೋ ಕಾರಣ ಅದ ಬಾವಿನ ಬಾವಿನ ಸ್ಮೆಲ್ ಆಗೈತಿ, ಭಯಂಕರ ಸ್ಮೆಲ್ ಆಗೈತಿ. ಅಲ್ಲಿ ಯಾರು ಬರ್ಕೊಡ್ಬಾರ್ದು, ಅದನ್ನ ಕ್ಲೀನ್ ಮಾಡ ಅಂತ ಹೇಳ್ತಾರೆ. ಅದು ಏನಾಗೈತಿ ಅಂದ್ರೆ ಈಗ ಬಾವ್ಯಾಗ ಗಲೀಜ್ ಭಾಳ ಮಾಡ್ತಾರ. ಇತರೆ ಮುಸುರಿ, ಆ ಬಳಿಕ ಕಸ, ಆ ಬಳಿಕ ಎಲ್ಲ ಎಲುಬು ಎಲುಬು ಮಾಂಸಾಹಾರಿ ಎಲ್ಲ ಒಗಿತಾರ.
ಮಾಂಸಾಹಾರಿ.
ಹಂಗ ಹೋಗೋದು ಭಾಳ ಗಲೀಜಾಗೈತಿ. ಅದನ್ನ ಹೇಳಿದ್ರು ಕೇಳವಲ್ರು. ನಾವೆಲ್ಲರೂ ಹೇಳಿವಿ, ಹೇಳಿದ್ರು ಇದು ಮಾಡುವಲ್ರು. ಅದನ್ನ ಬಂದು ಅಧಿಕಾರಿಗಳು ಅದನ್ನ ಇದು ಹೋಗ್ಬೇಕು ಅಂತೇಳಿ ಹೇಳ್ತೇನೆ ನಾನು.
ಪ್ರಶಾಂತ್ ಬಡ್ಡಿ ಅಂತ.
ಮತ್ತೆ ಈ ಗಲೀಜ್ ಬಗ್ಗೆ ಏನ್ ಹೇಳ್ತೀರಿ ಬಾವಿಯಲ್ಲಿ?
ನಮಸ್ಕಾರ. ಈ ಬಾವಿ ಗಲೀಜನ್ನ ನೋಡಿದ್ರೆ ನಾವು ಈ ಸುತ್ತಮುತ್ತಲು ಇದ್ದವರು ಬಹಳ ಹಿಂಸೆ ಪಟ್ಕೊಳ್ಳಂಗಾಗೈತಿ. ಯಾಕಂದ್ರ ನಾವು ಈ ಬಾವಿನ ಈಗ ಮೂವತ್ ನಲವತ್ತು ವರ್ಷದಿಂದ ಈಗ ಗಣಪತಿ ವಿಸರ್ಜನೆಗಂದ ರೂಪಿಸ್ಯಾರ. ಈ ಬಾವಿಗ ನಮ್ಗೂ ಕೂಡ ಒಂದು ಅವಿನಾಭಾವ ಒಂದು ಸಂಬಂಧ ಇದ್ದಂಗ, ಧಾರ್ಮಿಕ ಒಂದು ಭಾವನೆಯಿಂದ ನಾವು ನೋಡ್ತೇವಿ. ಈ ಬಾವಿಯನ್ನ ಇವತ್ತು ಗಲೀಜ್ ಮಾಡೋದನ್ನ ನೋಡಿದ್ರೆ ಆ ಒಂದು ಧಾರ್ಮಿಕ ಭಾವನೆಗೆ ಒಂದು ಧಕ್ಕೆಯನ್ನ ತಂದಂಗ ಆಗ್ತತಿ. ಅದಕ್ಕಾಗಿ ಪುರಸಭೆ ಅಧಿಕಾರಿಗಳು ಇದನ್ನ ಸ್ವಚ್ಛ ಮಾಡೋದಿರ್ಬೋದು, ಮತ್ತೆ ಇದು ಮತ್ತೆ ಇದೇ ರೀತಿ ಗಲೀಜಾಗದೆ ರೀತಿ ನೋಡ್ಕೋಬೇಕು. ಇದಕ್ಕೆ ಜಾಲರಿಯನ್ನ ಹಾಕಿಸ್ಬೇಕು. ಆಗ ಸಣ್ಣ ಕಣ್ಣಿನ ಒಂದು ಜಾಲರಿಯನ್ನ ಹಾಕಿಸಿ ಯಾವುದೇ ರೀತಿಯ ಒಂದು ಕಸ ಬೀಳದ ಹಾಗೆ ನೋಡ್ಬೇಕು. ಹಾಗೆ ಈ ಬಾವಿಯ ಈಗ ಮೂವತ್ ನಲವತ್ತು ವರ್ಷದಿಂದ ಗಣಪತಿಯನ್ನ ಈಗ ವಿಸರ್ಜನೆ ಮಾಡ್ಕೊಂಡ್ ಬಂದ್ ಬಂದ್ ಈ ಬಾವಿ ಉಗಿದಿದೆ. ಹಾಗಾಗಿ ಈ ಬಾವಿಯ ಆಳ ಕೂಡ ಇವತ್ತು ಕಡಿಮೆ ಆಗೈತಿ. ಆ ಆಳವನ್ನು ಕೂಡ ಇವತ್ತು ಯಂತ್ರಗಳನ್ನ ಬಳಸಿ ಆ ಬಾವಿಯನ್ನ ಇನ್ನೂ ಸ್ವಲ್ಪ ಪುರಸಭೆ ಅಧಿಕಾರಿಗಳಿಗೆ ನಾವೊಂದು ಮನವಿ ಮಾಡ್ಕೊಂತೀವಿ.
ಮೌನಪ್ಪ ಎಳೆಗಾರ.
ಹಾ, ಬಾವಿ ಗಲೀಜ್ ಬಗ್ಗೆ ಏನ್ ಹೇಳ್ತೀರಿ?
ಏನು ಹೇಳ್ಬೇಕ್ರಪ್ಪ ಅವ್ರಿಗೆ? ಹಗಲೆಲ್ಲ ಹೇಳಿದ್ರು ಮುನ್ಸಿಪಾಲ್ಟಿ ಅವ್ರು ಬಂದಿರ್ತಾರ, ಹೇಳ್ತೀವಿ, ಒಳ್ಳೆ ನೋಡಂಗಿಲ್ಲ. ಡೆಂಗ್ಯೂ ಜ್ವರ ಬರ್ತಾವು, ಖಾಲಿ ಹೋಗಾತಿ ಇಟ್ಗುರಿ, ಅದನ್ನ ಇಟ್ಗುರಿ ಅಂತಾರ. ಅವ್ರು ನೋಡಿದ್ರೆ ಯಾರು ಇದು ನೋಡವಲ್ರು. ಅದ್ರಾಗೆಲ್ಲ ಇಲ್ಲಿ ಮುಸ್ಲಿಮ್ಸ್ ಇದು ಏರಿಯಾ ಇರೋದ್ರಿಂದ ಅದ್ರಾಗ ಮಾಂಸ, ಎಲುಬು, ಸಿಗರೇಟ್ ಪಾಕಿಟು ಎಲ್ಲ ಹೊಲಿಗೇರಿನೂ ಅದ್ರಾಗ ತಂದು ಬಿಸಾಕ್ತಾರ. ಮುಸುಳಿ ಅವ ಆ ನೋಡಿದ್ರೆ ಅಲ್ಲಿ ಆಜು ಬಾಜು ಅಡ್ಡಾಡಂಗಿಲ್ಲ, ಆ ನಮ್ನಿ ಸ್ಮೆಲ್ ಇಟ್ಟು ಅದನ್ನ ಏನಾರು ಮಾಡಿ.
ಎಲಿ ಎಲಿ ವ್ಯಾಪಾರ ಎಲಿ ವ್ಯಾಪಾರಸ್ಥರು ಅದ್ರ ತಮ್ಮ ಕಸಗಾಡ ಹೋಗಿದ್ದಾರೆ.
ಆಮೇಲೆ ಇನ್ನೊಂದು ವಿಶೇಷ ಏನಂದ್ರ, ಮುಂದೆ ಮಕ್ಕಳಿಗೆ ಬಾವಿ ಎಲ್ಲಿ ಅದಾವ ಅಂತ ತೋರ್ಸಾಕ ಅದೊಂದು ಬಾವಿ ಐತಿ ನಡ ಊರಾಗ. ಅದನ್ನ ಭಾಳ ಹೊಲಿಗೇರಿ ಇಟ್ಟೈತದ. ಅದನ್ನ ಕ್ಲೀನ್ ಮಾಡಿ ಇಟ್ಕೊಂಡ್ರ ನಮ್ಮ ನಿಮ್ಮ ಮಕ್ಕಳಿಗೆ ಎಲ್ಲರಿಗೆ ತೋರ್ಸಾಕರ ಒಂದು ಅನುಕೂಲ ಆಕತಿ. ಅದನ್ನೊಂದು ಮಾದರಿಯಾಗಿ ಅದನ್ನ ಕಾಯ್ಕೊಳ್ಳೋದು ಉತ್ತಮ ಅನಿಸ್ತೈತಿ ನಮ್ಗೆ. ಇನ್ನು ಬಳಕರ ನೀವು ನೋಡಿ, ಮುನ್ಸಿಪಾಲ್ಟಿರ ನಾಲ್ಕೈದು ವಾರ್ಡ್ ಕೂಡವು, ಅವ್ರಿಗೆ ಹೇಳಿದ್ರು ನಮ್ಗೆ ಹೇಳಿಲ್ಲ, ನಮ್ಗೆ ಹೇಳಿದ್ರು ಅವ್ರಿಗೆ ಹೇಳ್ತಾರ. ಬರೀ ಇದನ್ನ ವಾದ ಮಾಡ್ತಾರ ಅವ್ರು. ಆಮ್ಯಾಗ ಎರಡನೇ ನಂಬರ್ ಪ್ಲಾಟ್ಗೆ ಹೋಗೋ ಪೈಪ್ ಲೈನ್ ಬಡದ ಗೊಂಬಿಗಟ್ಟಿ ರೋಡ್ ಹಿಡ್ದು ಅರ್ಧ ನೀರು ಹೋಗತ್ತೆ ನಾಗನೂರ್ ರೋಡ್. ಅದನ್ನ ಯಾರು ದೇಖರೇಖೆ ಇಲ್ಲ ಅದಕ್ಕೆ. ಅದನ್ನ ಪೈಪ್ ಲೈನ್ ಹಾಕ್ರಿ. ಇಂಥವೆಲ್ಲ ಕೆಲಸ ಮಾಡೋದು ಬಿಟ್ಟು ನೀವು ಉಷ್ಟು ಮೆಂಬರ್ ನಮ್ದಲ್ಲ ನಿಮ್ದಲ್ಲ, ಉಷ್ಟು ವಾರ್ಡ್ ಕೂಡ್ಯಾವ ಅಲ್ಲಿಗೆ ನಾಲ್ಕೈದು ವಾರ್ಡ್. ಯಾರಿಗೆ ಹೇಳ್ಬೇಕು ಅನ್ನೋದು ತಿಳಿದಂಗೈತಿ. ನೀವು ಆಫೀಸರ ನೋಡ್ಕೊಂಡು ಮಾಡ್ರಿ, ಗಲಾಟೆ ಮಾಡ್ರಿ, ಇಲ್ಲ ಅಂದ್ರೆ ಹೋರಾಟ ಮಾಡ್ಬೇಕಾಕತಿ ಮತ್ತೆ ಮುಂದೆ.